ಬೆಂಕಿಯಲ್ಲಿ ಅರಳಿದ ಹೂವು ಸಂಚಿಕೆ ಏಳು. ಬಸ್ ಮೆಜೆಸ್ಟಿಕ್ ತಲುಪುತ್ತಿದ್ದಂತೆ ಹಿತಾಳ ಬಳಿ ಬಂದ ಕಂಡಕ್ಟರ್, ನೋಡಮ್ಮ ನೀನು ಇಳಿಯುವ ಸ್ಟಾಪ್ ಬಂತೆಂದಿದ್ದರು. ಅವರು ಹೇಳದಿದ್ದರೂ ಶಾಲಿನಿಯವರು ಹೇಳಿಕೊಟ್ಟಂತೆ ಗೂಗಲ್ ಮ್ಯಾಪ್ ಹಾಕಿ ತಾನಿಳಿಯುವ ಸ್ಥಳವನ್ನು ಮೊದಲೇ ಕನ್ಫರ್ಮ್ ಮಾಡಿಕೊಂಡಿದ್ದಳವಳು. ಬಸ್ ಇಳಿಯುತ್ತಿದ್ದಂತೆ ದೂರದಲ್ಲಿದ್ದ ಮಾನ್ವಿ ಹಾಗೂ ಮನ್ವಿತ್ ಅವಳ ಬಳಿಗೆ ಬಂದಿದ್ದರು. ಅಣ್ಣ ಹಾಗೂ ಅಮ್ಮ ಹಿತಾಳ ಬಗ್ಗೆ ಮನೆಯಲ್ಲಿ ಚರ್ಚಿಸುತ್ತಿದ್ದುದರಿಂದ ಸಹಜವಾಗಿಯೇ ಅವಳಿಗೆ ಹಿತಾಳನ್ನು ನೋಡುವ ಮನಸ್ಸಿತ್ತು. ಅದಕ್ಕೆಂದೇ ಅಣ್ಣನ ಜೊತೆಯಲ್ಲಿ ಅವಳೂ ಕೂಡ ಬಂದಿದ್ದಳು. ಹಿತಾಳನ್ನು ಕಂಡವಳಿಗೆ ಹೆಚ್ಚು ಕಡಿಮೆ ತನಗಿಂತ ಒಂದೆರಡು ವರ್ಷಗಳ ಅಂತರವಿರಬಹುದಾದರೂ ತನಗೊಂದು ಗೆಳತಿ ಸಿಕ್ಕಂತಾಯಿತು ಎಂದುಕೊಂಡು ಅವಳ ಪರಿಚಯ ಮಾಡಿಕೊಂಡು ಅವಳ ಕೈ ಹಿಡಿದುಕೊಂಡು ಕರೆದುಕೊಂಡು ಹೋಗಿದ್ದಳು. ಅವರಿಬ್ಬರು ಆಗಲೇ ಮಾತನಾಡುತ್ತಿರುವುದನ್ನು ಕಂಡ ಮನ್ವಿತ್, ಹೇ ಮಾನ್ವಿ, ಆಗಲೇ ಅವಳನ್ನು ಬುಟ್ಟಿಗೆ ಹಾಕಿಕೊಂಡು ಆಯ್ತಾ ಅಂತ ಹೇಳುತ್ತಾ, ಹಿತಾ ಅವಳು ಚೂರು ಹಾಗೆಯೇ, ನೀನೇನು ತಲೆಕೆಡಿಸಿಕೊಳ್ಳಬೇಡ ಎಂದಾಗ ಮಾನ್ವಿ ಹಿಂದಿನಿಂದಲೇ ಅವನ ತಲೆಗೊಂದು ಬೊಟಕಿದ್ದಳು. ಅವರನ್ನು ಹೊತ್ತ ಕಾರು ಅರ್ಧ ಗಂಟೆಯಲ್ಲಿ ಮನೆ ತಲುಪಿತ್ತು. ಶಾಲಿನಿ ಶೇಖರ್ ಪ್ರೀತಿಯಿಂದ ಹಿತಾಳನ್ನು ಬರಮಾಡಿಕೊಂಡರು. ಎಲ್ಲರೂ ಅವಳನ್ನು ಮನೆಯವಳಂತೆ ನೋಡಿಕೊಳ್ಳುವುದನ್ನು ಕಂಡವಳಿಗೆ ಮನದುಂಬಿ ಬಂದಂತಾಗಿತ್ತು. ಎಲ್ಲರೂ ಜೊತೆಯಾಗಿ ಊಟ ಮಾಡಿದ ನಂತರ ಮಾನ್ವಿ ಅವಳನ್ನು ಅವಳ ರೂಮಿಗೆ ಕರೆದುಕೊಂಡು ಹೋಗಿದ್ದಳು. ಮುಂಜಾನೆ ಗಂಟೆ ಎಂಟಾದರೂ ಅಮ್ಮ ಮಗಳಿಗಿನ್ನೂ ಬೆಳಗಾಗಿಲ್ಲ. ಕಣ್ಣು ತೆರೆಯದೆಯೇ ಕಾಫಿ ಎಂದು ಜೋರಾಗಿ ಕೂಗತೊಡಗಿದ್ದಳು ರಾಜೇಶ್ವರಿ. ಅತ್ತಲಿಂದ ಕಾಫಿ ಇನ್ನೂ ಬಾರದೇ ಇರುವುದನ್ನು ಕಂಡವಳು ಇನ್ನೂ ಜೋರಾಗಿ ಅರಚತೊಡಗಿದ್ದಳು. ಏನೇ ದರಿದ್ರದವಳೆ, ಎಲ್ಲಿ ಹಾಳಾಗಿ ಹೋಗಿದ್ದೀಯಾ? ಇಷ್ಟು ಹೊತ್ತಾದರೂ ಒಂದು ಕಾಫಿ ತಂದು ಕೊಡಲು ಕೂಡ ಆಗುವುದಿಲ್ಲವಲ್ಲ ನಿನಗೆ ಎಂದು ಬೈಯುತ್ತಲೇ ಇದ್ದವಳಿಗೆ ಆ ಕಡೆಯಿಂದ ಒಂದೇ ಒಂದು ಪ್ರತಿಕ್ರಿಯೆ ಕೂಡ ಬಾರದಿದ್ದಾಗ ಎದ್ದು ಕುಳಿತ ರಾಜೇಶ್ವರಿಗೆ ವಾಸ್ತವದ ಅರಿವಾಗಿತ್ತು. ಹಿತ ಅಲ್ಲಿದ್ದರೆ ತಾನೇ ಇವಳ ಕೂಗಿಗೆ ಓಡಿ ಬಂದು ಕಾಫಿ ಕೊಡಲು. ಕೂಡಲೇ ಅವಸರವಸರವಾಗಿ ಎದ್ದವಳು ಅಡುಗೆ ಕೋಣೆಯತ್ತ ಬಂದಿದ್ದಳು. ಮನೆ ಕೆಲಸವೆಲ್ಲ ಹಾಗೆಯೇ ರಾಶಿ ಬಿದ್ದಿತ್ತು. ಬೆಳಿಗ್ಗೆ ಬೇಗನೆ ಎದ್ದಿದ್ದ ಶಿವಣ್ಣ ಮಗಳಿಲ್ಲದೆ ಇದ್ದುದರಿಂದ ಅವರೇ ಕಾಫಿ ಮಾಡಿಕೊಂಡು ಕುಡಿದಿದ್ದರು. ಆದರೆ ತಪ್ಪಿಯೂ ಉಳಿದವರಿಗೆ ಕಾಫಿ ಮಾಡಲು ಹೋಗಲಿಲ್ಲ. ಯಾವಾಗಲೂ ಮಗಳನ್ನು ದುಡಿಸಿಕೊಂಡು ತಿನ್ನುತ್ತಿದ್ದವರು ಬೇಕಾದರೆ ಅವರೇ ಕಷ್ಟಪಟ್ಟು ಮಾಡಿಕೊಳ್ಳಲಿ ಎಂದುಕೊಂಡಿದ್ದರು.
ಹಾಲಿಲ್ಲದ ಕಾಫಿ ಕುಡಿದು ಅಭ್ಯಾಸವಿಲ್ಲದವರು ಹಾಲು ಕರೆಯಲೆಂದು ಕೊಟ್ಟಿಗೆಯ ಬಳಿ ಹೋಗಿದ್ದರು. ಹಿತಾಳಿಗಾಗಿ ಕಾದಿದ್ದ ಹಸುಗಳು ಅವಳಿಲ್ಲದೆ ರಾಜೇಶ್ವರಿ ಹಾಲು ಕರೆಯಲೆಂದು ಬಂದಾಗ ಅವಳು ಕೆಚ್ಚಲಿಗೆ ಕೈ ಹಾಕುತ್ತಿದ್ದಂತೆಯೇ ಅವಳನ್ನು ಹಣ್ಣುಗಾಯಿ ನೀರುಗಾಯಿ ಮಾಡಿದ್ದವು. ಗಂಟೆ ಒಂಬತ್ತು ಆಗುತ್ತಿದ್ದಂತೆಯೇ ನಿಧಾನವಾಗಿ ಎದ್ದ ಸುಷ್ಮಿತಾ ಹಾಲು ಕುಡಿಯಲು ತಾಯಿ ಕರೆದುಕೊಂಡು ಬರುವ ಹಾಲಿಗಾಗಿ ಕಾಯತೊಡಗಿದ್ದಳು. ಆದರೆ ಹಾಲಿನ ಬದಲು ಖಾಲಿ ಬಕೆಟ್ ಹಿಡಿದುಕೊಂಡು ಮುಖವಿಡೀ ಹನುಮನಂತೆ ಊದಿಸಿಕೊಂಡು ಬಂದಿದ್ದ ತಾಯಿಯನ್ನು ಕಂಡು ಜೋರಾಗಿ ನಕ್ಕಿದ್ದಳು ಸುಷ್ಮಿತಾ. ಏನಮ್ಮ ನಿನ್ನ ಅವತಾರ ಇದು? ಹಾಲೆಲ್ಲಿ? ನಾನು ಆವಾಗಿನಿಂದ ಹಾಲು ಕುಡಿಯಲು ಕಾಯುತ್ತಿದ್ದೇನೆ ಎಂದಾಗ ಅವಳಿಗೆ ಮಗಳ ಮೇಲೆ ನಿಜವಾಗಿಯೂ ಕೋಪ ಬಂದಿತ್ತು. ಗಾಯವಾಗಿರುವ ತಾಯಿಗೆ ಔಷಧಿ ಹಚ್ಚುವ ಬದಲು ಹಾಲು ಕುಡಿಯುವ ಚಿಂತೆಯಲ್ಲಿದ್ದಾಳೆ ಇವಳೆಂತಹ ಮಗಳು, ಎಲ್ಲ ನಾನು ಕೊಟ್ಟಿರುವ ಸಂಸ್ಕಾರದ ಫಲವಿರಬೇಕೆಂದು ಅಂದುಕೊಂಡವಳು ನೋವಿನಲ್ಲಿಯೇ ಉಳಿದ ಕೆಲಸಗಳನ್ನು ಮಾಡಿ ಮುಗಿಸಿದ್ದರು. ಯಾವಾಗಲೂ ಇವರ ಬಾಲದಂತೆಯೇ ಇದ್ದ ತಮ್ಮ ರಾಜೇಶನು ಕೂಡ ಒಂದೇ ದಿನದಲ್ಲಿ ಬದಲಾದಂತೆ ಕಂಡಿದ್ದನವಳಿಗೆ. ಮಗಳನ್ನು ಬಳಿ ಕರೆದವರು ಇನ್ನು ಮುಂದೆ ಗುಡಿಸುವುದು, ಒರೆಸುವುದು ಹೀಗೆ ಒಂದೊಂದು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಬೇಕೆಂದು ತಿಳಿಸಿದ್ದರು. ಆದರೆ ಅವಳು ಕೆಲಸ ಮಾಡುವುದು ಅಷ್ಟರಲ್ಲಿಯೇ ಇತ್ತು. ಮುಂಜಾನೆ ಬೇಗ ಎದ್ದು ಅಭ್ಯಾಸವಿದ್ದ ಹಿತ ಬೇಗನೆ ಅವಳಿಗೆ ಎಚ್ಚರವಾಗಿತ್ತು. ಎದ್ದು ಕುಳಿತು ಹೊರ ಹೋಗಲು ಅವಳಿಗೆ ಭಯವಾಗಿತ್ತು. ಗೊತ್ತಿಲ್ಲದ ಮನೆಯಲ್ಲಿ ಬೇಗನೆದ್ದು ಏನು ಮಾಡುವುದೆಂದು ತಿಳಿಯದೆ ಸುಮ್ಮನೆ ಕುಳಿತವಳು ಪಕ್ಕದಲ್ಲಿದ್ದ ಮಾನ್ವಿಯನ್ನು ಕೇಳೋಣವೆಂದರೆ ಅವಳು ಸೊಗಸಾದ ನಿದ್ದೆಯಲ್ಲಿರುವುದನ್ನು ಕಂಡು ಬೆಳಕು ಹರಿಯುವುದನ್ನೇ ಕಾಯತೊಡಗಿದ್ದಳು. ಎದ್ದು ಸ್ನಾನ ಮಾಡಿ ಹೊರಬಂದವಳು ಶಾಲಿನಿಯವರು ಅದಾಗಲೇ ಎದ್ದಿದ್ದನ್ನು ಕಂಡು ಅಲ್ಲಿಗೆ ಬಂದಿದ್ದಳು. ಅವಳನ್ನು ಕಂಡವರು, ಯಾಕಮ್ಮ ಇಷ್ಟು ಬೇಗ ಎದ್ದಿದ್ದೀಯಾ, ರಾತ್ರಿ ಸರಿಯಾಗಿ ನಿದ್ದೆ ಬಂದಿಲ್ವಾ ಅಂದಾಗ ಅವಳು, ಇದನ್ನು ಬೇಗ ಎಂದು ಹೇಳುತ್ತಿದ್ದೀರಾ ನೀವು? ನಮ್ಮ ಮನೆಯಲ್ಲಿ ಇಷ್ಟು ಹೊತ್ತಾಗುವಾಗ ನನ್ನ ಅರ್ಧ ಕೆಲಸವೇ ಮುಗಿದಿರುತ್ತದೆ. ಅದು ನಿಮ್ಮ ಮನೆಯಲ್ಲಿ ತಾನೆ, ಇಲ್ಲಿ ಇನ್ನೂ ಚೂರು ಹೊತ್ತು ಆರಾಮವಾಗಿ ಮಲಗಬಹುದಿತ್ತಲ್ವಾ? ಇಲ್ಲಮ್ಮ, ನಾನು ಬೆಳಕು ಹರಿಯುವವರೆಗೆ ಮಲಗಲು ತುಂಬಾ ಕಷ್ಟಪಟ್ಟಿದ್ದೇನೆ. ನಾನೀಗ ಏನು ಕೆಲಸ ಮಾಡಬೇಕು ಹೇಳಿ? ನೀನೇನು ಕೆಲಸ ಮಾಡುವುದು ಬೇಕಾಗಿಲ್ಲಮ್ಮ, ಅದೆಲ್ಲವನ್ನು ನಾನು ಮಾಡುತ್ತೇನೆ.
ಅಂತ ಶಾಲಿನಿಯವರು ಹೇಳಿದರೂನು ಈ ಹುಡುಗಿ ಬಿಡಬೇಕಲ್ಲ. ಒತ್ತಾಯದಿಂದಲೇ ರಂಗೋಲಿಯ ಪುಡಿಯ ಡಬ್ಬಿಯನ್ನು ಹಿಡಿದುಕೊಂಡು ಅಂಗಳಕ್ಕೆ ಹೋಗಿ ಬಣ್ಣದ ಚಿತ್ತಾರವನ್ನು ಬಿಡಿಸಿದ್ದಳು. ಅವಳ ಕಲೆಯನ್ನು ಕಂಡ ಶಾಲಿನಿ ನಿಬ್ಬೆರಗಾಗಿದ್ದರು. ಅದ್ಭುತವಾಗಿ ರಂಗೋಲಿಯನ್ನು ಬಿಡಿಸಿದ್ದೀಯ ಕಂದ ಎಂದು ಅವಳನ್ನು ಮನಸಾರೆ ಹೊಗಳಿದ್ದರು. ಅವಳ ರಂಗೋಲಿ ಮುಗಿದಂತೆ ಬೆಳಗಿನ ತುಳಸಿ ಪೂಜೆಯನ್ನು ಮುಗಿಸಿ ಒಳಬಂದವರು ಬೆಳಗಿನ ತಿಂಡಿಗೆ ರೆಡಿ ಮಾಡತೊಡಗಿದರು. ಅವರೊಂದಿಗೆ ಸೇರಿಕೊಂಡು ಅವರ ಕೆಲಸಗಳಲ್ಲಿ ಕೈಜೋಡಿಸತೊಡಗಿದ್ದಳು ಹಿತ. ಅವರು ಪೂರಿ ಮಾಡುತ್ತಿದ್ದಂತೆಯೇ ಇವಳು ಸಾಗು ಮತ್ತು ಚಟ್ನಿ ತಯಾರಿಸಿದ್ದಳು. ಮಗನಿಗೆ ಪೂರಿ ಆಗದು ಎಂದುಕೊಂಡವರು ಅವನಿಗಾಗಿ ಅವನಿಷ್ಟದ ಪಲಾವ್ ಮಾಡಲೆಂದು ಹೊರಟವರನ್ನು ತಡೆದ ಹಿತ, ಅಮ್ಮ ಅದನ್ನು ನಾನು ಮಾಡುತ್ತೇನೆ, ನೀವು ಎಲ್ಲರಿಗೂ ಕಾಫಿಯನ್ನು ಕೊಟ್ಟು ಬನ್ನಿ ಎಂದಿದ್ದಳು. ಬೇಡ ಮಗಳೇ, ನೀನು ಬೆಳಗಿನಿಂದ ತುಂಬಾ ಕೆಲಸ ಮಾಡಿದ್ದೀಯ, ನಾನದನ್ನೆಲ್ಲ ನೋಡಿಕೊಳ್ಳುತ್ತೇನೆ ಎಂದರೂ ಬಿಡದ ಹಿತ, ಅಮ್ಮ ಇದನ್ನೆಲ್ಲ ಮಾಡಿ ನನಗೆ ಅಭ್ಯಾಸವಿದೆ, ನೀವೇನು ತಲೆ ಕೆಡಿಸಿಕೊಳ್ಳಬೇಡಿ ಎಂದು ಹೇಳುತ್ತಾ ತರಕಾರಿ ಹೆಚ್ಚಲು ಶುರು ಮಾಡಿದ್ದಳು. ಮನೆಯಲ್ಲಿ ಮೇಲಿಂದ ಮೇಲೆ ಕೆಲಸ ಮಾಡುತ್ತಲೇ ಇದ್ದವಳಿಗೆ ಇಲ್ಲಿ ಸುಮ್ಮನಿರಲು ಆಗುತ್ತಿಲ್ಲ. ಅಲ್ಲಿ ಕೆಲಸ ಮಾಡದೆ ಜಡಗಟ್ಟಿರುವ ದೇಹಗಳಿಗೆ ಕೆಲಸ ಮಾಡಲು ಆಗುತ್ತಿಲ್ಲ. ಶಾಲಿನಿ ಕಾಫಿ ಕೊಟ್ಟು ಬರುವಾಗ ಡೈನಿಂಗ್ ಟೇಬಲ್ ಎಲ್ಲ ಚೆನ್ನಾಗಿ ಸೆಟ್ ಮಾಡಿಟ್ಟಿದ್ದಳು ಹಿತ. ಅವಳ ಕೈಚಳಕವನ್ನು ನೋಡುತ್ತಿದ್ದ ಶಾಲಿನಿಗೆ ಈ ಹುಡುಗಿ ಎಲ್ಲದರಲ್ಲಿಯೂ ಎಷ್ಟು ಚುರುಕು ಎಂದೆನಿಸಿದ್ದು ಸುಳ್ಳಲ್ಲ. ಕುಕ್ಕರ್ ವಿಷಲ್ ಹೊಡೆಯುತ್ತಿದ್ದಂತೆ ಸ್ಟೌವ್ ಆಫ್ ಮಾಡಿ ಬಂದವಳು, ಅಮ್ಮ ಎಲ್ಲ ರೆಡಿಯಾಗಿದೆ ಎಂದಿದ್ದಳು. ಕಥೆ ಮುಂದುವರಿಯುತ್ತದೆ.